ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವು ನೋಡ್ರಿ, ತಾವು ಎಲ್ಲರೂ ಆರಾಮದೇರಿ ಅಂತ ಅನ್ಕೋತೇನೆ ನೋಡ್ರಿ ಸ್ನೇಹಿತರೆ. ಶುಭೋದಯ. ಈಗ ಬೆಳಗ್ಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಏಳುವರೆ ಪೌಣೆ ಎಂಟು ಆಗ್ತಾ ಬಂತು. ಸೊ ಕ್ಲೈಮೇಟ್ ಅಂತೂ ಸೂಪರ್ ಆಗೈತಿ, ಕೂಲ್ ಐತಿ. ಯಾಕಂದ್ರೆ ನಿನ್ನೆ ಇಡೀ ದಿವ್ಸ ಮಳೆ ಆಗೈತಿ. ಅಂಥ ಪರಿ ಜೋರು ಅಂತ ಇಲ್ಲಂದ್ರೂ ಕಂಟಿನ್ಯೂಯಸ್ ಆಗಿ ಇತ್ತಾನೆ ಇತ್ತು. ಸ್ವಲ್ಪ ಹೊತ್ತು ಅಷ್ಟೇ ಜೋರಾಗಿತ್ತು, ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ ನಾನು ನಿಮ್ಮ ಜೊತೆ. ಬಟ್ ಏನೈತಲ್ಲ, ಕೂಲ್ ಐತಿ, ಆದ್ರೆ ಸೆಕೆ ಸೆಕೆ ಐತಿ. ಸ್ವಲ್ಪ ತಂಪ ಆರಾಮ ಐತಿ ವಾತಾವರಣ. ತೋರಿಸ್ತೀನಿ ನಿಮ್ಗೆ. ಮತ್ತು ಬೆಳಗ್ಗೆ ರುಟೀನ್ ಹೆಂಗೆಲ್ಲ ಏನೆಲ್ಲ ಸ್ಟಾರ್ಟ್ ಮಾಡೇವಿ ಈಗ ನೋಡೋಣ. ಇವತ್ತಿನ ದಿನ ಏನೇನೆಲ್ಲ ಆಕೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣಂತ. ನನ್ನೆಲ್ಲ ಸ್ನೇಹಿತರು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆಯೇ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು, ಎರಡೂ ಚಾನಲ್ ಪದ್ಮಾಸ್ ರೈ Padma's life in Kannada blogs ಆಗಿರ್ಬೋದು, Padma's Recipes ಆಗಿರ್ಬೋದು, ಎರಡೂ ಚಾನಲನ್ನು ಇನ್ನೂವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ಶೇರ್ ಮಾಡಿರಿ ಎರಡೂ ಚಾನಲ್ನು. ಮತ್ತು ಇಷ್ಟ ಆದರೆ ತಪ್ಪದ ಲೈಕ್ ಕೂಡ ಕೊಡಿರಿ, ಮತ್ತು ವಿಡಿಯೋಗಳ ಬಗ್ಗೆ ರೆಸಿಪಿ ಬಗ್ಗೆ ಕಮೆಂಟ್ ಕೂಡ ಮಾಡಿರಿ ಅಂತ ಕೇಳ್ಕೊತೀನಿ ನೋಡಿರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಹೇಳ್ಬೇಕಂದ್ರೆ ಬಾಗಿಲು ಪೂಜೆ ಎಲ್ಲ ಆಗೈತಿ. ಇವತ್ತು ರಂಗೋಲಿ ಹಾಕಿಲ್ಲ, ಯಾಕಂದ್ರೆ ಅಲ್ಲಿ ಪೈಪ್ ಎಲ್ಲ ಓಡಾಡಿ ರಂಗೋಲಿ ಹೋಗ್ಬಿಡ್ತೈತಿ. ಹಿಂಗಾಗಿ ರಂಗೋಲಿ ಹಾಕಿಲ್ಲ ಕಾವೇರಿ, ಆ ಥರ ಇದ್ದಾಗ ಹಾಕಂಗಿಲ್ಲ ಆಕಿ. ಕ್ಲೈಮೇಟ್ ನೋಡ್ರಿ ಹಿಂಗೈತಿ ನೋಡ್ರಿ, ಸೂಪರ್ ಕೂಲ್ ಐತೆ ಅಂತಲೇ ಹೇಳ್ಬೋದು ನೋಡ್ರಿ. ರತ್ತನ್ ಪಕ್ಷಿ ನೋಡ್ರಿ, ಅದು ರತ್ತನ್ ಪಕ್ಷಿ, ರತ್ತನ್ ಪಕ್ಷಿ ಅಂತೀವಿ. ಅದ್ರ ಮೇಲೆ ವಿಷ್ಣು ಅವರು ಏನಾದ್ರೆ ಸವಾರರಾಗಿರ್ತಾರೆ ಅಂತ ಹೇಳ್ತಾರೆ, ಅವ್ರ ವಾಹನ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅದನ್ನು ತ ಕಂಡ ತಕ್ಷಣ ನಮಸ್ಕಾರ ಮಾಡ್ತೀವಿ ನಾವು. ವಿಷ್ಣು ದೇವರದು ಒಂದು ವಾಹನ ಅಂತ ರತ್ನ ಪಕ್ಷಿ ಅಂತೀವಿ. ಸೊ ಈ ಕಡೆ ಕಾವೇರಿ ಬಟ್ಟೆ ತೊಳ್ಯಾಕತ್ತಾಳ, ಎಷ್ಟು ಕೂಲ್ ರಗನ ನೋಡ್ರಿ. ಅದುವಾ ನೋಡ್ರಿ, ಅರ್ಬಿ ಒಗದ್ಲ, ಒಂದಿಷ್ಟಿದ್ದು ತೊಳೆದು ಹಾಕಿದ್ಲೆ. ನಾನು ಒಳಗಡೆದೆಲ್ಲ ಕ್ಲೀನ್ ಮಾಡಿಕೊಂಡೆ, ಕಸದು ಹೊಡ್ಕೊಂಡೆ ನೋಡ್ರಿ, ಕಸದು ಹೊಡ್ಕೊಂಡೆ. ಹಾಗೇನ ಮತ್ತು ಕಾಕ ಇನ್ನೂ ಮಲ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಮತ್ತು ರೈಸ್ ಮಾಡಿದೆ ಆಕೆಗೆ ಡಬ್ಬಿಗೆ, ಅನ್ನ ಮಾಡೀನಿ. ಇಲ್ಲೇನೈತಿ ಟೊಮೆಟೊ ಸಾರು ಐತಿ, ಬಿಸಿ ಮಾಡೀನಿ ಅದನ್ನು ಕೂಡ. ಇದು ಒಂದು ನಿಪ್ಪಟ್ಟು ನೋಡಿರಿ, ಸ್ವಲ್ಪ ಮೆತ್ತ ಮೆತ್ತಗಾಗಿತ್ತು, ಅದಕ್ಕೆ ಅದು ಸಾರು ಬಿಸಿ ಮಾಡೀನಿ, ಅದ್ರ ಮ್ಯಾಲೆ ಇಟ್ಟೀನಿ ಕ್ರಿಸ್ಪಿ ಆಗಲಿ ಅಂಥೇಳಿ. ಇದ್ರೊಳಗೆ ರಾತ್ರಿ ಒಂದೆರಡು ರೊಟ್ಟಿ ಇದಾವೆ, ನನಗೆ ಮಧ್ಯಾಹ್ನಕ್ಕೆ ಅಕ್ಕವು ಸಾಕು. ಏನೈತಿ ಅನ್ನ ಸಾರು ಆಕಿಗೆ ಕಟ್ಬಿಡ್ತೀನಿ. ಮತ್ತು ಇದು ರಾತ್ರಿದು ಟೊಮೆಟೊ ಚಟ್ನಿ ಫ್ರಿಜ್. ಟಿಫನಿಗೆ ಒಂದೆರಡು ದೋಸೆ ಹಾಕ್ಬೇಕಂತ ಮಾಡೇನಿ. ದೋಸೆ ಮೀನ್ಸ್ ಉತ್ತಪ್ಪ, ಚಟ್ನಿ ಪಲ್ಯ ಏನು ಮಾಡಲ್ಲ ಈಗ. ಉತ್ತಪ್ಪ ಮಾಡಿದ್ನಿ ಅಂದ್ರೆ ಆರಾಮಾಗಿ ಬಿಸಿ ಬಿಸಿ ತಿಂದ್ಬಿಡ್ಬೋದು. ದೋಸೆ ಬ್ಯಾಟ್ರ್ ಐತಿ, ಇದನ್ನೇನು ಮಾಡ್ತೀನಿ ಅಂದರೆ ಉತ್ತಪ್ಪ ಮಾಡಿಬಿಡ್ತೀನಿ ಸ್ನೇಹಿತರೆ, ಬಿಸಿ ಬಿಸಿ ಹಂಗೆ ತಿನ್ಕೊಂಡು ಬಿಡ್ಬೋದು. ಸೊ ಈ ರೀತಿ. ಮತ್ತು ಇಲ್ಲಂತೂ ಎಲ್ಲ ಕ್ಲೀನ ಐತಿ, ನೋಡ್ತಾ ಇರ್ಬೋದು. ಸೊ ಬಾಂಡೆ ಎಲ್ಲ ದಬ್ಬ ಹಾಕ್ಕೊಂಡೆ, ಕಸ ಹೊಡೆದೆ, ರೈಸ್ ಮಾಡಿದೆ, ಚಹಾ ಮಾಡಿದೆ, ನಾನು ಬಿಸಿನೀರು ಕಾಸ್ಕೊಂಡು ಕುಡಿದೆ. ಮತ್ತು ಎಲ್ಲನೂ ಈಗ ಚಾಪಿಂಗ್ ಮಾಡ್ಕೋತೀನಿ ಸ್ವಲ್ಪ, ಅಂದ್ರೆ ಏನಂತೀರಿ ನೀವು, ಉತ್ತಪ್ಪಕ್ಕೆ ಚಾಪಿಂಗ್ ಮಾಡೋಣಂತ. ಹಾಗೇನೆ ಮತ್ತು ಸಂತಿ ತೊಗೊಂಬಂದಿದ್ರೆ ನಿನ್ನೆ ಸ್ವಲ್ಪ ನನಗೆ ಚೂಡ ಗಿಡ ಬೇಕಾಗಿತ್ತು, ಹೇಳಿದ್ದೆ ಕಾಕಾರಿಗೆ, ಅದನ್ನೆಲ್ಲ ಎತ್ತಿಟ್ಟೆ. ಸ್ವಲ್ಪ ಸೋಪು ಗಿಪ್ ಖಾಲಿಯಾಗಿತ್ತು, ಸೋಪು, ಸೋಪಿನ ಪೌಡರು, ಸ್ವಲ್ಪ ಅಂಥದ್ದು ಇಂಥದ್ದೆಲ್ಲ ಖಾಲಿಯಾಗಿತ್ತು. ಅದ್ರ ಜೊತೆಗೆ ಚೂಡನೂ ಬೇಕಾಗಿತ್ತು, ಶೇಂಗಾ ಬೇಕಾಗಿತ್ತು. ತೊಗೊಂಡು ಬಂದ್ರೆ ಅದನ್ನೆಲ್ಲ ತೆಗೆದಿಟ್ಟೀನಿ. ಬಿಸಿಲು ಬಿದ್ದರೆ ಒಣಗಿ ಹಾಕ್ಬೇಕು ಅವಲಕ್ಕಿನ. ಇವತ್ತಿನ ಬಿಸಿಲು ಬೀಳ್ತೈತೆ ಇಲ್ಲೋ ಡೌಟು ಸ್ನೇಹಿತರೆ. ಮತ್ತು ನಿನ್ನೆ ದಿವಸ ಬೆಲ್ಲ ತರಿಸಿಟ್ಟೇನಿ ನೋಡ್ರಿ, ಇಲ್ಲೇ ಕೊಬ್ಬರಿ ತುರಿದಿಟ್ಟೀನಿ. ಈ ಥರದ ಸಣ್ಣ ಪುಟ್ಟ ಕೆಲಸಗಳು ಇರ್ತಾವೆ. ಅವ್ವ ಬಂದರು ಅವ್ವನೂ ತುರಿದಿಟ್ಟಿರ್ತಾಳೆ, ನಾನು ಸ್ವಲ್ಪ ತುರಿದೀನಿ. ಮತ್ತು ಬೆಲ್ಲನೂ ಖಾಲಿಯಾಗಿತ್ತು, ಅದನ್ನು ಮೊನ್ನೆ ದಿವಸ ತರಿಸಿದೆ. ನಿನ್ನೆ ದಿವಸ ಚೂಡ ಗಿಡ ತರಿಸಿದೆ. ಈ ಥರ ನನ್ನ ಹತ್ರ ಹೆಂಗೆ ಅಮೌಂಟ್ ಇರ್ತಾವಲ್ಲ ಮತ್ತು ಏನು ಬೇಕಾಗ್ತೈತಿ ಅಷ್ಟಷ್ಟು ತರಿಸ್ಕೊಂಡು ಅಷ್ಟಷ್ಟು ಮಾಡಾಕತ್ತೀನಿ. ಮತ್ತು ಇಲ್ಲಿ ನೋಡಿರಿ ಉತ್ತಪ್ಪಕ್ಕೆ ಒಂದೆರಡು ಉಳ್ಳಾಗಡ್ಡಿ, ಸ್ವಲ್ಪ ಹಸಿಮೆಣಸು ಇಟ್ಟೀನಿ. ಅವನ್ನೆಲ್ಲ ಸಣ್ಣಗೆ ಹೆಚ್ಚಿ ಹಾಕಿ ಬಿಸಿ ಬಿಸಿ ಆಕೆ ರೆಡಿ ಆಗುವಾಗ ಹಾಕಿಕೊಡ್ತೀನಿ. ಬಿಸಿ ತಿಂದು ಚಹಾ ಕುಡಿದು ಹೋಗೋಳಕ. ಮತ್ತು ಇನ್ನಿಬ್ಬರ ಸಲುವಾಗಿ ಚಟ್ನಿ ಪಟ್ನಿ ಎಲ್ಲಿ ಮಾಡೋಂಗಿಲ್ಲ ಈಗ, ಇಷ್ಟ ಸಾಕಂತ ಹೇಳಿ. ಸೊ ಈ ರೀತಿ ರುಟೀನ್ ಸ್ಟಾರ್ಟ್ ಆಗೈತಿ. ನೋಡೋಣಂತ ಸ್ನೇಹಿತರೆ, ಏನೆಲ್ಲ ಆಗ್ತೈತಿ ಇವತ್ತಿನ ದಿವಸ, ಏನೆಲ್ಲ ಸ್ಪೆಷಲ್ ಇರ್ತೈತಿ ಇವತ್ತಿನ ದಿವಸ ನೋಡೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಶನಿವಾರ, ಸ್ಯಾಟರ್ಡೇ ಇವತ್ತು. ಸೊ ನೋಡಿರಿ, ಮತ್ತೆ ಸಿಗೋಣಂತ ಸ್ನೇಹಿತರೆ. ನೋಡಿರಿ, ಎಲ್ಲ ಹೆಚ್ಕೊಂಡೆ, ಈಗ ಇದ್ರಾಗ ಹಾಕ್ಬಿಡ್ತೀನಿ ಎಲ್ಲ. ಹಾಕಿ ಮಸ್ತಿಗೆ ಉತ್ತಪ್ಪ ಉತ್ತಪ್ಪ ಅಂದ್ರೆ ಅದು ಮಾಡ್ಬೋದು, ಮೊದಲ ಹಿಟ್ಟು ಹಾಕಿ ಅದ್ರ ನಂತರ ಇದನ್ನೆಲ್ಲ ಹಾಕ್ಬೋದು. ಆದ್ರೆ ನಾನು ಇವತ್ತು ಹಿಂಗೆ ಮಾಡತ್ತೀನಿ, ಇದೇ ಹಿಟ್ಟಿನಾಗನ ಎಲ್ಲ ಹಾಕ್ಬಿಡ್ತೀನಿ. ತಿನ್ನೋಕ್ಕೂ ಚಲೋ ಅನ್ನಿಸ್ತಾವೆ, ಬೇಯಿಸ್ಕೊಳ್ಬೋದು ಚಲೋ ತಂಗ. ಅದಕ್ಕೋಸ್ಕರ ಇದ್ರಾಗ ಹಾಕಿ ಮಿಕ್ಸ್ ಮಾಡಿ ಈಗ ನೋಡಿರಿ ತವಾನು ಕಾಸಕ್ಕಿಟ್ಟೀನಿ, ರೆಡಿ ರೆಡಿ ಆಗತ್ತಾಳ ಕಾವೇರಿ. ಬಿಸಿ ಬಿಸಿ ಹಾಕಿಬಿಡ್ತೀನಿ ನೋಡಿರಿ.
ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋದು. ಬೇಕಂದ್ರೆ ಹಂಗೆ ಬಿಸಿ ಬಿಸಿ ತಿನ್ಬೋದು, ಇಲ್ಲಾಂದ್ರೆ ಟೊಮೆಟೊ ಚಟ್ನಿ ಐತಲ್ಲ, ಟೊಮೆಟೊ ಕಾಯಿ ಚಟ್ನಿ, ಇದನ್ನಾದರೂ ಹಚ್ಕೊಂಡು ತಿನ್ಬೋದು. ಸೊ ಇದನ್ನು ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕೊಂಡು ಈಗ ಹಾಕ್ತೇನೆ ನೋಡಿರಿ ದೋಸೆ. ಸಣ್ಣ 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 ಹಾಕ್ತೀವಿ ನೋಡಿರಿ. ಮ್ಯಾಗ ಮುಚ್ಚಿದ್ರೆ ಚೆನ್ನಾಗಿ ಬೆಂದ್ಕೋತಾವ, ಅದಕ್ಕೆ ಮೇಲೆ ಮುಚ್ಚಿಬಿಡೋಣ. ನೋಡಿರಿ ಎಷ್ಟು ಚಂದ ಬೆಂದೈತಿ. ಸ್ವಲ್ಪ ಎಣ್ಣೆ ಹಾಕೋಣ. ಎಷ್ಟು ಚಂದ ಸ್ಮೆಲ್ ಬರತೈತಿ ಉಳ್ಳಾಗಡ್ಡಿದು. ನೋಡಿರಿ ಕಲರ್ ಎಷ್ಟು ಸಖತ್ತಾಗಿ ಬಂತು. ಟೇಸ್ಟಿ ಆಗ್ತಾವೆ ತಿನ್ನಕ್ಕೆ, ಮಸ್ತ್ ಅಂದ್ರೆ ಮಸ್ತ್ ಆಗ್ತವ ಬಿಸಿ ಬಿಸಿ. ಒಂದೇ ಸೈಡು ಬೇಯಿಸ್ಬೋದು, ಎರಡು ಸೈಡ್ ಬೆನ್ಸ ಚೆನ್ನಾಗಿ ಅನಿಸ್ತಾವೆ. ಹ್ಞೂ ನೋಡಿರಿ. ಹ್ಞೂ ತಿನ್ನು ಇನ್ನೊಂದು.
ಬಾಯ್ ಫ್ರೆಂಡ್ಸ್, ನಾಷ್ಟ ಮಾಡಿ ಬರ್ರಿ.
ಹ್ಞೂ ನಾಷ್ಟ ಮಾಡತ್ತ ನೋಡ್ರಿ, ರೆಡಿ ಆದ್ಲೆ. ಒಂದು ಸಾಕು, ಅರ್ಧ ಸಾಕು.
ಇಟ್ಟಿಟ ತಿನ್ಕೊಂಡು ಹೋಗ್ಕಾರ. ಈ ತಂಪಿಗಾರ ಹಶು ಆಕೈತಿ. ಸಣ್ಣ ಸಣ್ಣ ಹಾಕ್ಯಾನ ಅದ್ರಾಗ ಅವನು. ಸ್ನೇಹಿತರೆ, ನೋಡಿದ್ರಲ್ಲ, ಉತ್ತಪ್ಪ ಅಂತೂ ಮಾಡಿದೆ, ಕಾವೇರಿ ಕೊಟ್ಟೆ. ಕಾವೇರಿ ಟಿಫನ್ ಮಾಡಿದ್ಲು, ರೆಡಿ ಕೂಡ ಆಗ್ಯಾಳ. ಟಿಫನ್ ಇಟ್ಕೊಳಕತ್ತಾಳ, ಮಧ್ಯಾಹ್ನದ ಡಬ್ಬಿ ಗಿಬ್ಬಿ ಬ್ಯಾಗ್ನಾಗ ಇಟ್ಕೊಳಕತ್ತಾಳ. ಟೈಮ್ ಆಗೈತಿ, ಡ್ಯೂಟಿಗೆ ಹೊಂಟಾಳ್ರಿ ಈಗಕ್ಕೆ. ಮತ್ತು ಅದ್ರ ಜೊತೆಗೆ ನಾನು ಹೆಂಗೂ ಹಾಕಿ ಇದ್ದಲ್ಲ, ನಾನು ನನಗೂ ಬಿಸಿ ಬಿಸಿದ ಉತ್ತಪ್ಪ ಹಾಕ್ಕೊಂಬಿಟ್ಟೆ. ಸೊ ನಾನು ಕೂಡ ಟಿಫನ್ ಮಾಡ್ತಾಯಿದ್ದೀನಿ ಈಗ. ಬಹಳ ಅಂದ್ರೆ ಬಹಳ ಸಾಫ್ಟಾಗಿ ಟೇಸ್ಟಿಯಾಗಿ ಬಂದಿದ್ದು ಸ್ನೇಹಿತರೆ ಉತ್ತಪ್ಪ. ಗೊತ್ತಲ್ಲ, ಒಂದು ಬ್ಯಾಟ್ರ್ ಸೇಮ್ ಅದೇ ಪ್ಲೇನ್ ದೋಸೆ ಆಗಿರ್ಬೋದು, ಪಡ್ಡಾಗಿರ್ಬೋದು, ಮಾಡೋಕ್ಕೂ ಬೇಜಾರ ತಿನ್ನೋಕ್ಕೂ ಬೇಜಾರು ಅಂತೇಳಿ. ಸೊ ಅದೇ ಬ್ಯಾಟ್ರ್ ಒಳಗನ ಏನಾದರೂ ಬೇರೆ ಬೇರೆ ಥರ ಮಾಡ್ಕೊಂಡು ತಿನ್ಬೋದು. ಒಂದು ಸಲ ಉತ್ತಪ್ಪ ಮಾಡಿದ್ರೆ ಒಂದು ಸಲ ಸೆಟ್ ದೋಸೆ ಮಾಡ್ಬೋದು, ಒಂದು ಸಲ ಈ ಥರ ಪ್ಲೇನ್ ದೋಸೆ ಮಾಡ್ಬೋದು, ಇಲ್ಲಾಂದ್ರೆ ಪಡ್ಡು ಮಾಡ್ಬೋದು, ಒಗ್ಗರಣೆ ಪಡ್ಡು ಮಾಡ್ಬೋದು. ಸೊ ಈ ಥರ ಏನಾದರೂ ಚೇಂಜಸ್ ಮಾಡಿಕೊಂಡು ತಿಂತಾ ಇರೋದು ಹೇಳಿ. ಇವತ್ತಿಂದಂತೂ ಉತ್ತಪ್ಪ ಬಹಳ ಅಂದ್ರೆ ಭಾಳ ಸಾಫ್ಟಾಗಿ ಟೇಸ್ಟಿಯಾಗಿ ಬಂದಿತ್ತು. ಅದ್ರ ಜೊತೆ ಚಪ್ಪರ್ಕಾಯಿ ಚಟ್ನಿ ಇತ್ತು. ಸೊ ಅದನ್ನ ಕಾಂಬಿನೇಷನ್ ಆಗಿ ನಾವು ಹಚ್ಕೊಂಡು ತಿಂದ್ವಿ, ಅದು ಕೂಡ ಚೆನ್ನಾಗಿತ್ತು. ಈ ರೀತಿಯಾಗಿ ಹೆಣ್ಮಕ್ಳು ಏನಾದರೂ ಒಂದು ಹೊಟ್ಟೆ ಜುಗಾಡು ಮಾಡ್ತಾನೆ ಇರೋದು ಅಂತೇಳಿ. ಒಟ್ಟು ಡೈಲಿ ಅದೇ ಸೇಮ್ ಏನು ಮಾಡೋದು, ಬೇರೆ ಬೇರೆ ಥರ ಏನು ಮಾಡೋದು, ಟಿಫನ್ ಏನು ಮಾಡೋದು, ಅಡುಗೆ ಏನು ಮಾಡೋದು, ಎಲ್ಲ ಹೆಣ್ಮಕ್ಳದ್ದು ಒಂದು ಟೆನ್ಷನ್ ಅಂತಲೇ ಹೇಳ್ಬೋದು. ಸೊ ಇದ್ದಿದ್ರಾಗ ಏನಾದರೂ ಚೇಂಜ್ ಮಾಡಿ ಸುಧಾರಿಸ್ಕೊಂಡು ಎಲ್ಲರೂ ಇಷ್ಟಪಡೋ ರೀತಿ ಮಾಡಿಕೊಡೋದು ಒಂದು ಕಲೆ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಸೊ ಅದು ದೇವ್ರು ಕೊಟ್ಟ ಒಂದು ವರ ನಮಗೆ. ಹೀಗಾಗಿ ಸೊ ನಾವು ಕೂಡ ಅದೇ ಥರ ಮಾಡ್ತಾಯಿರ್ತೀವಿ ನೋಡಿರಿ. ಏನಿಲ್ಲ, ನಾನು ಅದೇ ಹೇಳಿದ್ನೆಲ್ಲ, ಬಿಸಿ ಬಿಸಿ ತಿನ್ಕೊಂಡನ ಮುಂದಿನ ಕೆಲಸ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾನು ಕೂಡ ಟಿಫನ್ ಮಾಡಕತ್ತೀನಿ. ಕಾವೇರಿ ಅಂತೂ ರೆಡಿ ಆಗಳು. ಆ್ಯಕ್ಚುಲಿ ಆಕಿದು ರೆಡಿ ಇವತ್ತು ರಜೆ ಆಗೋದಿತ್ತು. ಆಕಿನೂ ವೇಟ್ ಮಾಡಿದ್ಲು, ಕಾಲ್ ಬರ್ತೈತೇನೋ ಕಾಲ್ ಬರ್ತೈತೇನೋ ರಜೆ ಮಾಡಂತೇಳಿ ಅಂಥೇಳಿ. ಬಟ್ ಕಾಲ್ ಬರಲೇ ಇಲ್ಲ. ಪಾಪ ರೆಡಿಯಾಗಿ ಮತ್ತು ಹೋಗ್ತಾ ಇದ್ದಾಳೆ. ಅದೇ ಅಂದ್ಕೊಂಡು ಹೋಗ್ತಾ ಇದ್ಲು, ರಜೆ ಆಗಿದ್ರೆ ಸ್ವಲ್ಪ ಆರಾಮಾಗಿ ಎದ್ಕೋಬೋದಿತ್ತು, ಇವತ್ತೊಂದು ದಿವಸ ಆರಾಮಾಗಿ ಹೇಳ್ಬೋದಿತ್ತು, ರೆಸ್ಟ್ ಮಾಡ್ಬೋದಿತ್ತು ಅಂಥೇಳಿ. ಬಟ್ ವೇಟ್ ಮಾಡಿದ್ಲು, ಕಾಲಂತೂ ಬಂದಿಲ್ಲ. ಅದೇ ಅರ್ಮನ್ಸ್ಲೇನ ಹೊಂಟಾಳ. ಯಾಕಂದ್ರೆ ಅವ್ರು ಹೊರಗಡೆ ಹೋಗೋರು ಇದ್ರು ಸ್ನೇಹಿತರೆ. ಆಕಿನ ಏನು ಮಾಡ್ತಾಳೆ ಕಾವೇರಿ ಅಂತ ಕೇಳ್ತಾ ಇರ್ತೀರಿ. ಕಾವೇರಿ ನಮ್ಮ ತನು ಪುಟಾಣಿ ಅಷ್ಟೊಂದು ಪಾಪು ಐತಿ, ಆ ಪಾಪುಗೆ ಕೇರ್ ಮಾಡ್ಲಿಕ್ಕೆ ಹೋಗ್ತಾ ಅಂತ ಹೇಳ್ಬೋದು, ನೋಡ್ಕೊಳ್ಳಿಕ್ಕೆ ಹೋಗ್ತಾ ಅಂತ ಹೇಳ್ಬೋದು. ಆಕಿಗೆ ಊಟ ಮಾಡಿಸೋದಾಗಿರ್ಬೋದು, ಸ್ನಾನ ಮಾಡಿಸೋದಾಗಿರ್ಬೋದು, ರೆಡಿ ಮಾಡಿಸೋದಾಗಿರ್ಬೋದು, ಆಕಿಗೆ ಸ್ಕೂಲಿಗೆ ರೆಡಿ ಮಾಡಿಸೋದಾಗಿರ್ಬೋದು, ಮಲಗಿಸೋದಾಗಿರ್ಬೋದು, ಈ ರೀತಿ ಒಂದು ಕೆಲಸ ಅಂತಲೇ ಹೇಳಬಹುದು. ಅದಕ್ಕೋಸ್ಕರ ಹೋಗ್ತಾಳೆ ನೋಡ್ರಿ. ಸಾಕಷ್ಟು ಜನ ಕೇಳ್ತಾನೆ ಇದ್ರಿ ಎಲ್ಲಿ ಏನು ಕೆಲಸ ಮಾಡ್ತಾ ಅಂಥೇಳಿ. ಒಂದು ಬೇಬಿನ ಕೇರ್ ಟೇಕಿಂಗ್ ಮಾಡೋಕೆ ಹೋಗ್ತಾಳೆ. ನಮ್ಮ ತನು ಪುಟಾಣಿಕಿಂತ ಒಂದು ಎರಡು ಎರಡು ತಿಂಗಳಷ್ಟೇ ಸಣ್ಣವಳವಳು. ಸೊ ಸಾಕಷ್ಟು ಸಲ ನಮ್ಮ ಮನೆಗೂ ಬಂದಾಳ, ನಮ್ಮ ತನುಗ ಫ್ರೆಂಡ್ ಅಂತ ಹೇಳ್ಬೋದು. ಸೊ ಆ ಪುಟಾಣಿನೇ ನೋಡ್ಕೊಳಕ್ಕೆ ಹೋಗ್ತಾಳೆ. ಮತ್ತು ನಮ್ಮ ಕಾವೇರಿಗೆ ಇಷ್ಟವಾದ ಒಂದು ಕೆಲಸ ಅಂತ ಹೇಳ್ಬೋದು. ಆಕೆಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ನಮ್ಮ ಚಿನ್ನು ಚಿಂಟುಗೂ ಸಂಭಾಳ್ಸಾಳ ಆಕಿ ಕಾವೇರಿ ಮೊದಲೆಲ್ಲ. ಈಗ ತನುಗೂ ಅಷ್ಟೇ ಪ್ರೀತಿ ಕೊಡ್ತಾಳೆ. ಸೊ ಹೀಗಾಗಿ ಆಕೆಗೆ ಇಷ್ಟವಾದ ಕೆಲಸ. ಮತ್ತು ಕಾವೇರಿದ ಪಿ ಯು ಸಿನೂ ಕಂಪ್ಲೀಟ್ ಆಗಲಿಲ್ಲ ಸ್ನೇಹಿತರೆ, ಒಂದೆರಡು ಸಬ್ಜೆಕ್ಟ್ ಉಳಿದಿದ್ವು.
ಊರಿಗೇನ ಹೋಗ್ಬಿಟ್ಲ ಹೊಳ್ಳಾಕಿ. ಕಾಮರ್ಸ್ ಹಚ್ಚಿದ್ವಿ ನಾವು ಆಕಿಗೆ. ಅವೆರಡು ಸಬ್ಜೆಕ್ಟ್ ಕ್ಲಿಯರ್ ಮಾಡ್ಕೊಳ್ಳಿಲ್ಲ. ಮತ್ತು ಗೊತ್ತಲ್ಲ, ಪಿ ಯು ಸಿನೂ ಆಗಲಿಲ್ಲ ಅಂದ್ರೆ ಕೆಲಸ ಅಂತೂ ಸಿಗೋದು ಕಷ್ಟನ. ಸೊ ಇದು ಒಂದು ಪರವಾಗಿಲ್ಲ, ಸ್ವಲ್ಪ ದಿವಸ ಎಲ್ಲ ಇನ್ನೇನು ಆಕಿ ಗಂಡ ಮನೆಗೆ ಹೋಗ್ತಾ ಅಂದ್ಕೊಂಡು ಸ್ವಲ್ಪ ದಿವಸ ಎಲ್ಲ ಕೇಳ್ತಾ ಇದ್ದಾರೆ, ಕಳ್ಸಿದ್ರೆ ಆಯ್ತು ಬಿಡು, ಆಕಿಗೂ ಸ್ವಲ್ಪ ಬ್ಯುಸಿಯಾಗಿರಲಿ, ಆಕಿಗೂ ಮಕ್ಕಳಂದ್ರೆ ತುಂಬ ಇಷ್ಟ, ಹೋಗ್ಲಿ ಆಕಿ ಟೈಮ್ ಪಾಸ್ ಆಕೈತಿ, ಇದೆಲ್ಲ ವಿಚಾರಗಳು ಆಕಿಗೆ ತಲೆಯಾಗ ಬರಂಗಿಲ್ಲ, ಹೊತ್ತೊಕ್ಕೈತಿ ಅಂತ ನಾವು ಕಳಿಸಿದ್ವಿ. ಬಟ್ ಆಕಿದು ಏನು ಕ್ಲಿಯರ್ನೂ ಆಗಲಿಲ್ಲ, ಅದೇ ಕಂಟಿನ್ಯೂ ಕೆಲಸ ಆಗೈತಿ. ಆರಾಮ್ ಕೆಲಸ, ಮನೆಯೊಳಗಿನ ಕೆಲಸ ಮತ್ತು ಆಕಿಗೆ ಇಷ್ಟವಾದ ಕೆಲಸ ಅಂದ್ಕೊಂಡು ನಾವು ಸುಮ್ಮನೆ ಅದೇ ಕೆಲಸನ ಕಂಟಿನ್ಯೂ ಮಾಡಿದ್ದೀವಿ ನೋಡ್ರಿ. ಅಲ್ಲೇ ಹೋಗ್ತಾಳಾಕಿ. ಸೊ ಹೋದ್ಲು. ಬಟ್ ಹೇಳಿದ್ನೆಲ್ಲ ಇವತ್ತು ಡೌಟ ಐತೆ ಅಂಥೇಳಿ, ಅವ್ರು ಅಲ್ಲಿಗೆ ಹೋದ್ಮೇಲೆ ರಜೆ ಅಂತ ಹೇಳಿದ್ರಂತ. ಸೊ ರಿಟರ್ನ್ ಬಂದ್ಲು. ರಿಟರ್ನ್ ಬಂದಾದ ನಂತರ ಗೊತ್ತಲ್ಲ ಆಕೆಗೆ, ಅದೇ ಹೇಳಿದ್ನಲ್ಲ ಮಕ್ಕಳಂದ್ರೆ ಇಷ್ಟ ಅಂಥೇಳಿ, ಬಂದಕ್ಕೆ ಅಂದ್ರೆ ನಮ್ಮ ತನುನ ಸ್ಕೂಲಿಂದ ಕರ್ಕೊಂಡು ಬಂದ್ಲು ನೋಡ್ರಿ. ಹಾಯ್ ಗುಂಡು, ಅವ್ನು ಟೀಚರ್ ಬಿಟ್ಟು ಹೋದ್ರನ್ನ ನಿನ್ಗೆ? ನೋಡ್ರಿ ನಮ್ಮ ತನು ಬಂದ್ಲು ಸ್ಕೂಲಿಂತ್ರ, ಆಕಿ ಸ್ಕೂಲ್ ಬಿಡ್ತು. ಅವ್ವ ಬ್ಯಾಗ್ ಹೊಸ ತೊಗೊಂಡೋಗಿರಿ? ಹ್ಞೂ, ಆನಿ ಬ್ಯಾಗ್. ಹ್ಞೂ ಬರ್ರಿ, ಹಾಯ್ ಮಾಡಿರಿ ಮತ್ತು ಫ್ರೆಂಡ್ಸಿಗೆ. ಗುಡ್ಡು ಹಾಯ್ ಫ್ರೆಂಡ್ಸ್ ಅನ್ನ. ಹ್ಞೂ ಬಾ. ನಾ ಎಲ್ಲ ಹಚ್ಚಿನ ಅದನ್ನು ಕರೆಕ್ಟ್ ಹಚ್ಚಲೇ ಇಲ್ಲ. ಹಾಯ್ ಗುಂಡು, ಶಾಲಿಗೆ ಹೋಗ್ಬಂತಿ ಬಂಗಾರ?
ರಾಯ.
ಇಯ್ಯನವ್ರ ಇಯ್ಯ
ಹಲೋ ಆಂಟಿ, ಆ ಎಣ್ಣೆ ಹಚ್ಲಿಲ್ಲ ನೀ ತರ್ಸಿದ್ದ?
ಇಯ್ಯ
ಹ್ಮ್.
ಏನ್ರ ಅನ್ಸೈತನ್ ಕೇಳ.
ಏನಾರ ಅನ್ಸೈತ್ ನಾ ಕೂದ್ಲು ಉದ್ರದು ಕಡಿಮೆದು ಆಗೈತಿ?
ಆಪ.
ಏನ್ ಅನ್ಸಿಲ್ಲ.
ಅದ ಒಂದು ಹಳೇದಾಗೈತೆ ಅದಕ್ಕೆ.
ಏ ಅತ್ತಿ ಮಾತಾಡ್ತಾವ, ಇಲ್ಲಿ ಮಾತಾಡ.
ಧ್ವನಿ ಹಂಗ್ಯಾಕಾಗೈತಿ ನಿಂದ?
ತನ್ನ
ಧ್ವನಿ
ಆಕಿಗೆ ಏನಾರ ತರ್ಸಿರಂಟಿ ಹೊಳ ಕಳಿಸ್ಬಿಡ.
ಹಂಗ್ಯಾಕಾಗೈತಿ? ಅಲ್ಲಿ ಮಾತಾಡ.
ಓಯ್ ಅತ್ತಿ ಏನ ತರ್ಸ್ಯಾಳ ನಿಂಗ? ನೆಗಡಿ ಆಗೈತಿ.
ತಗೋತೇನೆ ಹತ್ತಿ.
ಸಾಲಿಗೆ ಹೋಗಿದ್ದೆ ನಾನು.
ಈಗ ಅಲ್ಲಿ ಮಾತಾಡಿ ಮೊದಲೆಲ್ಲ ಚೋಚೆ ಅಂತಿ.
ಏನ್ ಮಾಡತ್ತಿ ಹೇಳ ಅತ್ತಿಗೆ. ಓಯ್ ತನು, ಏನ್ ಮಾಡ?
ಅಭ್ಯಾಸ.
ಅಪ್ಪೆ.
ಆ ಏ ದೊಡ್ಡ ಮಂದಿ ಹಾಫ್ ಡೇ ಬರ್ತಾರೆ ಇವತ್ತು, ಅದಕ್ಕೆ
ಚಂದ ಐತವ.
ಅದಕ್ಕೆ ನಾನು ಮನ್ಯಾಗ ಅದೇನಿ.
ಯಾರು ತಂದಾರ?
ಬೇಬಿ.
ಬೇಬಿ ಅತ್ತಿ ಚಂದ ಐತವ.
ಕಮ್ಮಿಂದಿ.
ಆ ನಿಮ್ಮಷ್ಟು ದೊಡ್ಡವ್ರಿಲ್ವ ನಾವು.
ಯಾರ ಚಿನ್ನಕ್ಕ ಚಿನ್ನಕ್ಕ ಅದು ನನ್ನ ಕಡೆ ತೋರಿಸ್ತೇನು ಪೆನ್ಸಿಲ್ ಐತಿ.
ನೀವೇನು ಟ್ರಿಜರಿ ಹೆಂಗೈತಿ ಚಿನ್ನಿ? ಟ್ರಿಜರಿ ಹೆಂಗೈತಿ?
ಪೆನ್ಸಿಲ್ ಐತಿ.
ಹೊಂದಿಸ್ಕೊಂಡಿ ಎಲ್ಲ?
ಬುಕ್ ಒಯ್ಬಾರ್ದು.
ನಾಳೆ
ನಮ್ಮ ಮುಂಜಾನೆ ಕುಕ್ಕೋದಿಲ್ಲ.
ಇಲ್ಲವ
ಪೆನ್ ಕೊಡ ತಕೊಂಡು ಹೋಗ್ಬೇಕು.
ಹೋಗ್ಬೇಕ್ ಮ್ಯಾ.
ಎಲ್ಲಿಟ್ಟಿ?
ಆಗ ಮಳಿ ಹತ್ತೈತಿ ನಮ್ಮ ಮನಿ ಕಡೆ,
ಕಳ್ಕೊಂಬಂದಿ?
ನಮ್ಮ ಮನಿ ಕಡೆ ಹತ್ತೈತಲ್ಲ.
ಎಲ್ಲೋತ ಸಾಲ ಬಿಟ್ಟು ಬಂದಿ?
ನೀನ ಬಾ ಕರ್ಕೊಂಡು ಹೋಗಾಕ.
ನಮ್ಮ
ಊಟ
ಮಂದಿರಯ ಅವ್ರು ಇನ್ನೊಂದು ಕಡೆಗೆ ಹೋಗ್ಬಿಟ್ಟು.
ಈಗ ಎಲ್ಲಿ ಹೋತ ಹೊಸದು ಪೆನ್ಸಿಲ್?
ನಾವೇನು ಸ್ಪೆಷಲ್ ಮಾಡೀವಿ? ಅನ್ನ ಟಮಾಟಿ ಸಾರು ಮಾಡೀವಿ ನೋಡ. ನೀವು? ಹ್ಮ್, ನಾವು ಅದನ್ನ ಮಾಡೀವಿ, ಅನ್ನ ಟಮಾಟಿ ಸಾರು ಮಾಡೀವಿ.
ನಮ್ಮದು ರಾತ್ರಿದ.
ನಮ್ದು ರಾತ್ರಿ ಅನ್ನ ರಾತ್ರಿ ಸಾರು, ಏ ಬಿಸಿ ಅನ್ನ ರಾತ್ರಿ ಸಾರು.
ನನ್ನ ಕಡೆ ತಪ್ಪಿದೀಯ, ನನ್ನ ಕಡೆ ತಪ್ಪಿದೀಯ.
ಹಾಂ, ಎಲ್ಲಿಟ್ಟಿ ಪೆನ್ಸಿಲ್?
ಅವ ಏನ್ ಮಾಡತ್ತಾನ ಚಿಂಟು?
ಚಾಕ್ ಪೀಸು ಇಲ್ಲ, ಪೆನ್ಸಿಲ್ ಇಲ್ಲ.
ಪಾಟಿ ಐತಿ, ಚಾಪಿತಿ ಅನ್ನ ರಾತಿನಿ.
ಬಂದ ಹೊಂಟೇವನು?
ಹ್ಮ್. ಕಡೆ ತಪ್ಪಿ.
ನೋಡ್ರಿ ನಮ್ಮ ತನು, ನಮ್ಮ ತನು ನಾಟ ನೋಡ್ರಿ ಈಗ ಅಭ್ಯಾಸನೂ ಸೈ.
ಓಯ್.
ಏ ಎಲ್ಲ ಬ್ಯಾಗ್ನ ಹಾಕ್ಬಾ ಅವನೇ. ತನು ಏನು ನೋಡತಿ? ಅಯ್ ಯಾರು ಬಂದ್ರ? ಹಾಂ,
ಸಮೀಕ್ಷಾ ಮಕಾಳಿ.
ಚಿನ್ನಕ್ಕ ಬಂದ್ಲ?
ಶನಿ ಛತ್ರಿ ತೆಗಿ, ಈ ಛತ್ರಿ ತೆಗಿ.
ಚಂದ ಐತಲ್ಲ, ಮಸ್ತ್ ಐತ್ಲ, ತೋರ್ಸು.
ಏರಿಸಿಡ್ದಾಗ ಅದನ್ನ ಹಸಿ ಐತ,
ಹಾಂ,
ಎಲ್ಲಿ ಇರ್ತಲ್ಲಿ?
ಏರಿಸಿಡ್ದಾಗ ಹಸಿ ಐತ.
ಮುಂದೆ ಹೆಂಗ್ ಇರ್ತದೆ? ನಾ ನೀನ ಮುಂದೆ ಇದು ಮಾಡ್ಕೊಂತ ಬಾ.
ಹಿಂಗೆ ಜಗ್ಗ ಅವಂಗ ಎರ್ಸಾಕ್ ಬರ್ಲಕ್ಕ ಅವು
ಸೈಕಲ್ ಯಾಕೆ ತರ್ತಿ ಅದನ್ನ?
ಎಲ್ಲಿ ಏರಿಸಿಡ ಛತ್ರಿ?
ಜಗ್ಗದ ಹಂಗೆ. ಅಲ್ಲಿ ಹಿಂದೆ ಇಡೋಗವ, ಹಿಂದಿನ ರೂಮ್ನಾಗ ಕದದ ಹತ್ರ ಹಾರು ಹೋದ್ಗಿದಿತ್ತು ನೋಡ್ರಿ. ಚಿಂಟುನು ಬಂದ, ಚಿನ್ನುನು ಬಂದ್ಲು.
ವಿತ್ ಬ್ಯಾಗ್ ಬಂದೇನ.
ಹಾಯ್ ಫ್ರೆಂಡ್ಸ್ ಹೇಳೊಂದಿಟ್ಟು.
Hi friends, good afternoon.
ಹ್ಞೂ, Good afternoon. ಮಧ್ಯಾಹ್ನ ಬಂದಾರ, ಸ್ಯಾಟರ್ಡೆ ಅಲ್ರಿ ಇವತ್ತು.
ಈಗ ಊಟಕ್ಕೆ ಮಧ್ಯಾಹ್ನ ಊಟಕ್ಕೆ ಅದನ್ನ ಮಾಡಿದ್ವಿ ನೀವು?
ಸೊ
ಹಾ, ಸ್ವೇರ್ ನಾವು ಈಗ ಜಸ್ಟ್ ಊಟ ಮಾಡಿ ಬ್ಯಾಗ್ ಬ್ಯಾಗ್ ಬ್ಯಾಗ್.
ನಮ್ಗೆ
ನೀ ಕುಕ್ಕು ಮಾಡಿಯೇನ?
ಊಟ ಆತಂತಲ್ಲ ನೀ
ಕುಕ್ಕು ಮಾಡಿಯೋದಿಲ್ಲ, ವಾಸನೆ ಬಂತು ನೋಡು.
ಬುಕ್ಕ ಮಾಡಿ.
ನೀ ಬ್ಯಾಗ್ನಾಗ ಹಾಕ್ತಿಲ್ಲ ಅವನ್ನೆಲ್ಲ.
ನಾ ಮಸಾಲ ದೋಸೆ ತಿಂದೆ.
ಹಾಕ ಅವ್ನ, ಹಾಕ ಅವನ್ನೆಲ್ಲ ತುಂಬ. ನಡಿವ, ಅವ್ರದ್ದು ಊಟ ಆಗೈತೆ ಅಂತ ಉಣ್ಣೋಣ ನಾವು.
ಮಮ್ಮಿ ಹೆಂಗೆ ಹಿಂಗೆ ಹಿಂಗೆ ಕಟ್ ಹಿಡ್ಕೊಂಡ್ ಬಿಟ್ಟೇನಿ.
ಈಕೆನ್ ಕುಂದ್ರಸ್ಕೊಂಬಂದಿ.
ಹ್ಞೂ
ಹ್ಞೂ ಅಲ್ಲಿ ಒಳಗಡೆ ಚಿಂಟು.
ಚಾಲು ಇಲ್ಲ ಅದು.
ತನು ಬಡ ಬಡ ಹಾಕ, ಊಟ ಮಾಡೋನು. ವಾವ್,
ನೋಡಿ ನೀನು.
ಇಲ್ವಾ, ಮಸ್ತ್ ಐತಿ.
ನಾನು ನಂದು ಐತಿ ಸ್ಪೈಡರ್ ಮ್ಯಾನ್. ನಾವು ಅದನ್ನ ಬ್ಯಾಗ್ ತಂದಿಲ್ಲ. ನಾ ಹೋಮ್ವರ್ಕ್ ಮಾಡಕ್ಕೆ ಬುಕ್ ತಂದಿಲ್ಲ.
ಹ್ಞೂ ಹ್ಞೂ ಚಲೋ ಐತಿ,
ನಾನು ಫುಲ್ ಎಂಜಾಯ್ ಮಾಡ್ತೀನಿ.
ಮಸ್ತ್ ಐತಿ, ಮಸ್ತ್ ಐತಿ.
ಹನುಮವ್ವ.
ತನು ಹಾಂ
ಅಕ್ಕಡಿ ಚಿ
ಚೀ, ನಾವು ಯಾವಾಗ ಹೋಯ್ತೇವಿ?
ಬೋಬಿ
ನಾವು ಬರೀ ಬೂ ಹೋಕ್ಕೇವಿ, ಸಾಲಿಗೆ ಹೋಗಂಗಿಲ್ಲಲ್ಲ.
ಸೈಕಲ್ ಅರೆ
ಅದೇ ಮತ್ತೆ ಬರೇ ಬೂ ಓಡಾಡ್ತೀವಿ, ಬೂ ಹೋಗು ಮುಂದೆ ತೊಗೊಂಡು ಹೋಗೋದು.
ಎಲ್ಲೈತಿ? ಕರೆಂಟ್ ಹೋಗುದು ಬರೋದು ಮಾಡಕ್ ಹೋಗ್ಬಾರ್ದು.
ಚಿಟ್ಟು ಸ್ವಲ್ಪ ಹೊತ್ತು ಇಡೀ, ಮೊದಲೇ ಕರೆಂಟ್ ಇಲ್ಲ ಕರೆನ,
ಎದಕ್ ಹೋದ್ರಿ?
ಚಾರ್ಜ್ ಆಗಲಿ ನೋಡಿ ಅಂತಿ.
ಏನು ಆ ದೊಡ್ಡ ಮಂದಿ ದೊಡ್ಡ ಮಂದಿದೇನು ಹವಾನ ಮಾಡ.
ಏನ್ ಮಾಡತ್ತೀರ?
ಅಯ್ಯೋ, ಏನು ಮಾಡ್ಬೇಕ್ರೆ? ಚೆನ್ನಾಯ್ತು ಇದು ಪೆನ್ ಹಾಕಿ.
ಹ್ಞೂ ತನ್ನಮ್ಮ, ಹ್ಞೂ ತುಂಬಿಷ್ಟು ತುಂಬ.
ಹ್ಞೂ, ಇಲ್ಲ ಇರ್ತೇನೆ, ಹಾಕ್.
ಬಟ್ಲ ಕೊಡು, ಬಟ್ಲ ಪುಡಿ ಎಲ್ಲ ಮಾಡ್ತಾಳೆ ಆಕಿ ಮನೆ ತುಂಬ. ಬಿಳೆ ಬಟ್ಲದ ಹಾಕಿ ಕೊಡಲ್ಲಿ ದಬ್ಬಾಕಿನ. ಅಯ್ಯೋ, ಆಕಿನ ಹೆಂಗೆ ಹೋಗ್ದಾಡಿ ಏವಾ.
ಆಕಿನ ಮುಕುಳಿ ಗಿಕುಳಿ ಎಲ್ಲ ಕದ.
ಹ್ಞೂ ಹಾಕಿ ನೀ ಬಡ ಬಡ ಹಾಕ, ಎಷ್ಟೊತ್ತು ಮಾಡ್ತಿ? ಏನು ತಿನ್ನತಿ? ಬೇಸನ್ ಲಾಡು ಹೆಂಗಾಗ್ಯಾವ?
ಹ್ಞೂ.
ಅಂಟಿನ ಉಂಡೆ ಕಿತ್ತೆ ಚಲೋ ಆಗಿಲ್ಲ.
ಚಲೋ ಆಗಿಲ್ಲ. ಆಂಟಿ ನೋಡಿ ಇಷ್ಟನಾ?
ಹ್ಞೂ.
ತಿನ್ಬ್ಯಾಡಂತೆ.
ಯಾಕ
ಮನಿ ತಿನ್ಬ್ಯಾಡಂತೆ.
ಹಂಗ? ಅವು ಹಾಕಿಷ್ಟು.